ಆರ್ಯವೈಶ್ಯ ಸಮಾಜದ ಕುಲದೇವತೆಯಾದ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ಅಗ್ನಿಯಲ್ಲಿ ಆತ್ಮಾರ್ಪಣೆ ಮಾಡಿಕೊಳ್ಳುವುದರ ಮೂಲಕ ವಿಶ್ವರೂಪ ದರ್ಶನ ಶುಭ ದಿನವಾಗಿದೆ ಅಂತ ಆರ್ಯವೈಶ್ಯ ಸಮಾಜದ ಹಿರೇಜಂತಕಲ್ ವಿರೂಪಾಪುರ ಸಮಾಜದ ಅಧ್ಯಕ್ಷ ನಾಗರಾಜ ದರೋಜಿ ಹೇಳಿದರು. ಧಾರ್ಮಿಕ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 10 ವರ್ಷದಿಂದ ವಾಸವಿ ಮಾಲಾಧಾರಿ ಹಾಕೋದರ ಮೂಲಕ ಲೋಕ ಕಲ್ಯಾಣಾರ್ಥವಾಗಿ ವಾಸವಿ ಹೋಮ, ಅಮ್ಮನವರ ಪ್ರತಿಷ್ಠಾಪನೆ, ಮೂಲಮೂರ್ತಿಗೆ ಪಂಚಾಮೃತ ಅಭಿಷೇಕ, ಮಾಲಾಧಾರಿಗಳ ನೇತೃತ್ವದಲ್ಲಿ ಹೋಮದ ಪೂರ್ಣಾಹುತಿ ನಡೆಸುತ್ತಾ ಬರಲಾಗಿದೆ ಅಂತ ಅಂದ್ರು. ಈ ಸಂದರ್ಭದಲ್ಲಿ ಮಹಿಳೆಯರಿಂದ ಭಜನೆ, ಕುಂಕುಮಾರ್ಚನೆ, ಅಷ್ಟೋತ್ತರ ಪಾರಾಯಣ ಕಾರ್ಯಕ್ರಮಗಳನ್ನು ಭೀಮಸೇನ್ ಭಟ್ ಜೋಶಿ ಮತ್ತು ಶ್ರೀಧರ್ ಆಚಾರ್ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಉಚಿತ ರಕ್ತದಾನ ಶಿಬಿರವನ್ನು ನೆರವೇರಿಸಲಾಯಿತು. ಸಮಾಜದ ಮುಖಂಡರಾದ ದಮ್ಮೂರ್ ರಾಜ್ಕುಮಾರ್, ಮಲ್ಲಿಕಾರ್ಜುನ ದರೋಜಿ, ದಮ್ಮೂರ್ ಕೃಷ್ಣಪ್ಪ, ಜಿಆರ್ಎಸ್ ಸತ್ಯನಾರಾಯಣ್, ಕೆ ವೀರಭದ್ರಪ್ಪ, ರವಿಕುಮಾರ ಇಲ್ಲೂರ, ಗಂಗಾಧರ ನರಸಾಪುರ, ನವಬೃಂದಾವನ ಭಜನಾ ಮಂಡಳಿ ಅಧ್ಯಕ್ಷರಾದ ನರಸಿಂಹ ದರೋಜಿ ಸೇರಿದಂತೆ ಸಮಾಜದ ಹಿರಿಯರು, ಮುಖಂಡರು ಭಾಗವಹಿಸಿದ್ರು. ಶರಣಪ್ಪ, NKS TV4, Gangavathi.
ಸರ್ವಮಂಗಳ ಮಾಂಗಲ್ಯೆ ಶುಭೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ದೇವಿ ನಾರಾಯಣೆ ನಮೋಸ್ತುತೆ. 10ನೇ ವರ್ಷದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ವಿಜೃಂಭಣೆಯಿಂದ ವಾಸವಿ ಆತ್ಮಾರ್ಪಣೆ ದಿನ ಇವತ್ತಿನ ದಿವಸ ಕನ್ನಿಕಾ ಪರಮೇಶ್ವರಿಗೆ ಆತ್ಮಾರ್ಪಣೆಯಾಗಿರ್ತಕ್ಕಂಥ ಸಮಸ್ತ ಋಷಿಗಳಿಂದ ಕೂಡಿಕೊಂಡು ಇವತ್ತು ಆತ್ಮಾರ್ಪಣೆ ಆಗಿದ್ದಾರೆ. ಬೆಳಗ್ಗೆ ಅಲ್ಲಿಂದ ನಗರೇಶ್ವರ ದೇವಸ್ಥಾನದಿಂದ ಯಜ್ಞಮುಡಿಯನ್ನು ಕಟ್ಟಿಕೊಂಡು ಮೆರವಣಿಗೆ ರೂಪವಾಗಿ ವಾಸವಿ ಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೇವೆ. 102 ಲೀಟರ್ಗಳಿಂದ ಪಂಚಾಮೃತ ಅಭಿಷೇಕ, ನವರಸಯುಕ್ತಾನಾಂ ಪಂಚಾಮೃತ ಅಭಿಷೇಕ ಪೂಜಾ ಕಾರ್ಯಕ್ರಮ ನಡೀತದೆ. ಅದಾದ ನಂತರ ಹೋಮ ಕಾರ್ಯಕ್ರಮ, ದೇವತಾ ಪ್ರತಿಷ್ಠಾಪನೆ, ಇವೆಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ 10 ವರ್ಷದಿಂದ ಈ ಒಂದು ಕಾರ್ಯಕ್ರಮಗಳು ಪ್ರತಿಷ್ಠಾ ಆಗಿರ್ತಕ್ಕಂಥ ದೇವಸ್ಥಾನದ ದಿವ್ಯ ಸನ್ನಿಧಾನದಲ್ಲಿ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮಗಳು ಅಮ್ಮ ನಡೆಸ್ಕೊಂಡು ಬಂದಿದ್ದಾಳೆ. ಆಕೆಗೆ ನಾವೆಲ್ಲರೂ ಋಣಿಗಳಾಗಿದ್ದೇವೆ. ಎಲ್ಲ ಭಕ್ತ ಮಂಡಳಿಯಿಂದ ಆರ್ಯವೈಶ್ಯ ಸಮಾಜಕ್ಕೆ ಉದ್ಧಾರ ಆಗಲಿ, ದೇಶ ಉದ್ಧಾರ ಆಗಲಿ ಮತ್ತು ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ, ಎಲ್ಲ ಆರ್ಯವೈಶ್ಯ ಸಮಾಜದವರಿಗೆ ಅನುಗ್ರಹಣ ಮಾಡಲಿ ಅಂತೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹರೇ ಶ್ರೀನಿವಾಸ.
ಆರ್ಯವೈಶ್ಯ ಕುಲದೇವತೆಯಾದಂಥ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿಯು ಧರ್ಮ ರಕ್ಷಣೆಗಾಗಿ ತಮ್ಮ ದೇಹ ತ್ಯಾಗ ಮಾಡಿ ಆತ್ಮಾರ್ಪಣೆ ಮಾಡಿದಂಥ ಈ ಶುಭ ಸಂದರ್ಭದಲ್ಲಿ ಮಾಲಾಧಾರಿಗಳು ಕಳೆದ 10 ವರ್ಷಗಳಿಂದ ಕಠಿಣ ವ್ರತಗಳನ್ನು ಕೈಗೊಂಡು ನಮ್ಮ ದೇಶ ಚೆನ್ನಾಗಿರಲಿ, ಮಳೆ ಬೆಳೆ ಚೆನ್ನಾಗಿರಲಿ, ಎಲ್ಲ ರೈತರೆಲ್ಲ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಕಠಿಣ ವ್ರತಗಳನ್ನು ಕೈಗೊಂಡು ಮಾಲಾಧಾರಿಗಳು ಇದು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ವಂದನೆಗಳು.
ಬರ್ರಿ ಗುರು. ವಾಸವಿ ಮಾತೆಗೆ ನಮಸ್ಕರಿಸುತ್ತಾ, ಇವತ್ತು ವಾಸವಿ ಮಾತೆಯ ಅಗ್ನಿ ಪ್ರವೇಶ ಮಾಡಿದ ದಿವಸ. ಅಗ್ನಿ ಪ್ರವೇಶ ಮಾಡಿ ಪಾರ್ವತಿ ದೇವಿಯ ಅವತಾರ ಮಾಡಿದ ಒಂದು ಶುಭ ದಿನ ಇವತ್ತು. ಈ ಒಂದು ಶುಭ ದಿನ ಇದು ವಾಸವಿ ಮಾಲೆಯನ್ನು ಇದು 10 ವರ್ಷ ಆಯ್ತು. ಈಗ 10ನೇ ವರ್ಷಕ್ಕೆ ಈ ವಾಸವಿ ಮಾಲೆ ಹಾಕ್ಯಾರ. ನಮಗಾಗಿ ಅಲ್ಲ, ಇದು ನಮ್ಮ ದೇಶದ ಒಂದು ಏಳಿಗೆ ಮತ್ತು ನಮ್ಮ ದೇಶದ ಸಂಪತ್ತು, ಮಳೆ, ಬೆಳೆ, ರೈತರ ಒಂದು ಏಳಿಗೆಗೆ, ಒಂದು ನಮ್ಮ ವ್ಯಾಪಾರಸ್ಥರಿಗೆ ಒಂದು ಏಳಿಗೆಗೆ ಒಂದು ಮಾಲಾ ಒಂದು ದೀಕ್ಷೆಯನ್ನು ಮಾಡಿ ಎಲ್ಲರ ಒಳಿತಿಗಾಗಿ, ನಮಗಾಗಿ ಅಲ್ಲ, ನಮ್ಮೆಲ್ಲರ ಒಳಿತಿಗಾಗಿ ಒಂದು ವಾಸವಿ ಮಾಲೆ ದೀಕ್ಷೆಯನ್ನು ಅವರು ನೆರವೇರಿಸಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಬಂದಂಥ ಆರ್ಯವೈಶ್ಯ ಸಮಾಜದವರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಈ ಮಾಲಾಧಾರಿಗಳು, ವಾಸವಿ ಮಹಿಳಾ ಮಂಡಳಿ, ವಾಸವಿ ಯುವಜನ ಸಂಘ ಇವರೆಲ್ಲರೂ ಒಂದು ಯಶಸ್ವಿಯಿಂದ ಆಗ್ತಾ ಇದೆ ಅಂತಂದು ಹೇಳಲಿಕ್ಕೆ ನನಗೆ ಭಾಳ ಖುಷಿ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ 10ನೇ ವರ್ಷಕ್ಕೆ ಮುಗಿದು 11ನೇ ವರ್ಷ ನೆಕ್ಸ್ಟು ಯಶಸ್ವಿಯಾಗಿ ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕಂತಂದೇಳಿ ನಮ್ಮೆಲ್ಲರ ಒಂದು ಅಪೇಕ್ಷೆ ಆಗಿದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ ಈ ಮಾಲಾಧಾರಿಗಳು ಮತ್ತು ಎಲ್ಲ ನಮ್ಮ ಆರ್ಯವೈಶ್ಯ ಸಮಾಜದ ಒಂದು ಸುತ್ತಮುತ್ತ ಹಳ್ಳಿ ಜನ ಅಂತಂದು ಹೇಳಲಿಕ್ಕೆ ನಾನು ಸಂತೋಷ ಪಡ್ತಿದ್ದೇನೆ.
ತಮ್ಮ ಹೆಸರು ಸರ್?
ದರೋಜಿ ನಾಗರಾಜ, ಅಧ್ಯಕ್ಷರು, ಆರ್ಯವೈಶ್ಯ ಸಮಾಜ, ಹಿರೇಜಂತಕಲ್, ವಿರೂಪಾಪುರ.
ಹಾಂ.